ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಕಾರ್ಸ್ ಫಾರ್ you showroom ಹತ್ರ ಇದೀವಿ. ಅಂಡ್ ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಬ್ರ್ಯಾಂಡ್ ನ್ಯೂ ಪೋಲೋ ಎಲ್ಲ ಬಂದೈತೆ ನಿಮ್ಗೆ. ಅದೇ ತರ I twenty ಸಿಗುತ್ತೆ. ಅಂಡ್ ಎಷ್ಟೊಂದ್ ಜನ ಹುಡುಕ್ತಾ ಇರ್ತಾರೆ, ಸ್ವಿಫ್ಟ್ ಕೂಡ ಸಿಗುತ್ತೆ, ವ್ಯಾಗ್ನರ್ ಕೂಡ ಸಿಗುತ್ತೆ ನಿಮ್ಗೆ. ವ್ಯಾಗ್ನರ್ ಹುಡ್ಕೋರ್ಗೆ ಎರಡು ಗಾಡಿ ಇದೆ, I ten ಕೂಡ ಇದೆ. ಅಂಡ್ ಅದೇ ತರ ನಿಮ್ಗೆ I twenty ಹುಡ್ಕೋರ್ಗು ಕೂಡ ಎರಡು ಗಾಡಿ, ಅದು ಕೂಡ ಡೀಸೆಲ್ ವೆಹಿಕಲ್ ಇದೆ. ಅಂಡ್ ಒಂದು ಬ್ರ್ಯಾಂಡ್ ನ್ಯೂ ಆಲ್ಟ್ರಾಸ್ ಕೂಡ ಇದೆ. And Honda Civic I V Tech petrol engine ಕಡಿಮೆ ಪ್ರೈಸ್ ಗೆ ಕೊಡ್ತಿದ್ದಾರೆ ನಿಮ್ಗೆ ಈ ಸಲ ಬಂದ್ಬಿಟ್ಟು. ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ರೆಡಿ ಇದ್ದಾರೆ. ಅಂಡ್ ಸರ್, ನಿಮ್ ಶೋರೂಮ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, ಇವತ್ತಿಗೆ ಒಂದು ಟ್ವೆಂಟಿ ಫೈವ್ ಗಾಡಿ ಸ್ಟಾಕ್ ಇದೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸರ್, ಸ್ಟಾರ್ಟಿಂಗ್ ಪ್ರೈಸ್ ಅಂತ ಬಂದ್ರೆ ನೈಂಟಿ ತೌಸಂಡ್ ಇಂದ ಇದೆ.
ಓಕೆ
ಲಾಸ್ಟ್ ಪ್ರೈಸ್ ಅಂತ ಬಂದ್ರೆ ಟ್ವೆಂಟಿ ಫೋರ್ ಲ್ಯಾಕ್ಸ್ ವರೆಗೂ ಇದೆ.
ಓಕೆ, ಇದು ಪ್ರೈಸು ಮಾಡ್ಲು ಹೇಳ್ಬಿಡಿ.
ಸರ್, ಇದು ಬಂದ್ಬಿಟ್ಟು two thousand ten ಮಾಡಲು Swift V D I, second owner ಗಾಡಿ.
Okay
ಗಾಡಿ ಬಂದ್ಬಿಟ್ಟು ಒಂದ್ ಲಕ್ಷದ ಹತ್ತು ಸಾವಿರ ಕಂಪ್ಲೀಟ್ ಶೋರೂಮ್ ಅಲ್ಲೇ ಸರ್ವಿಸ್ ಮಾಡ್ಸಿರೋ ಗಾಡಿ.
ಓಕೆ ಓಕೆ
ಫ್ರೆಶ್ ಎಫ್ ಸಿ ಕೂಡ ಮೊನ್ನೆ ಆಗಿದೆ. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು ಎರಡು ಅರವತ್ತು ಕೋಟ್ ಮಾಡ್ತಾ ಇದೀನಿ ಸರ್.
ಅಂಡ್ ಡೀಸೆಲ್ ವೆಹಿಕಲ್.
ಹೌದು, ಡೀಸೆಲ್ ವೇರಿಯಂಟ್.
ಇಲ್ಲೊಂದು ಆಟೋಮೆಟಿಕ್ I ten.
Sir, ಇದು ಆಟೋಮೆಟಿಕ್ I ten ಬಂದ್ಬಿಟ್ಟು two thousand thirteen ಮಾಡಲು, ಸಿಂಗಲ್ ಓನರ್, ನಲ್ವತ್ತೊಂಬತ್ತು ಸಾವಿರ ಓಡಿದೆ, ಪೆಟ್ರೋಲ್ ವೇರಿಯಂಟ್. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು ಮೂರುವರೆ.
ಮೂರುವರೆ ಫೈನಲ್.
ಹೌದು.
ಅಂಡ್ ವ್ಯಾಗ್ನರ್ ಹುಡ್ಕೋರ್ಗೆ ಎರಡು ಗಾಡಿ ಇದೆ. ಇದು C N G WagonR.
Sir, ಇದು single owner, petrol C N G, V X I variant. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು ಎರಡೂವರೆ.
ಎರಡೂವರೆ ಅಷ್ಟೇ.
ಹೌದು.
ಅಂಡ್ ಇನ್ನೊಂದು ವ್ಯಾಗ್ನರ್.
ಸರ್, ಇದು ಬಂದ್ಬಿಟ್ಟು two thousand eleven, second owner, V X I variant, petrol variant. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು ಎರಡು ಲಕ್ಷದ ಮೂವತ್ತು ಸಾವಿರ.
ಅಂಡ್ ಅದೇ ತರ ಒಂದು ಪ್ರೀಮಿಯರ್ ಪದ್ಮಿನಿ ಇದೆ. ಇದು ಡೀಟೇಲ್ಸ್ ಹೇಳಿ.
ಸರ್, ಇದು ಬಂದ್ಬಿಟ್ಟು nineteen ninety four ಮಾಡಲು, ಥರ್ಡ್ ಓನರ್ ಗಾಡಿ, fresh F C, fresh insurance ಕೂಡ ಇದೆ. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು ನಾಲ್ಕು ಲಕ್ಷ ಕೋಟ್ ಮಾಡ್ತಾ ಇದೀನಿ ಸರ್.
ಸೊ ಈ ಗಾಡಿಗೆ ತುಂಬಾನೇ ಖರ್ಚು ಮಾಡಿದ್ದಾರೆ. ಒಂದ್ ರೂಪಾಯಿ ನೀವೇನ್ ಖರ್ಚು ಮಾಡೋ ತರ ಇಲ್ವೇ ಇಲ್ಲ. ಗಾಡಿ ತುಂಬಾ ಪ್ರೀಮಿಯಂ ಆಗಿದೆ. ಅಂಡ್ ಸೊ ಇದೊಂಥರ ಆಂಟಿಕ್ ಪೀಸ್ ಅಂತಾನೆ ಹೇಳ್ಬೋದು. ಗಾಡಿ ಒಳಗಡೆ ಇಂಟೀರಿಯರ್ಸ್ ಎಲ್ಲ ಇದೆ. ಕಂಪ್ಲೀಟ್ ಆಗಿ ನಿಮ್ಗೆ ರೂಫ್ ಸಮೇತ ಎಲ್ಲ ಫುಲ್ ಚೇಂಜ್ ಮಾಡಿದ್ದಾರೆ ವೆಹಿಕಲ್ ಅಲ್ಲಿ. ಅಂಡ್ ಖರ್ಚು ಎಷ್ಟೊಂದು ಖರ್ಚಾಗ್ಬಿಟ್ಟೈತೆ, ಬಟ್ ಆಂಟಿಕ್ ಪೀಸ್ ತುಂಬಾನೇ ಬೇಡಿಕೆ ಇರುವಂತ ವೆಹಿಕಲ್. ಸರ್, ಈ ಗಾಡಿಗೆ ಒಂದು ಫೈನಲ್ ಪ್ರೈಸ್ ಅಂದ್ರೆ?
ಸರ್, ಒಂದು ತ್ರೀ ನೈಂಟಿ ವರೆಗೂ ಮಾಡ್ಕೊಂಡ್ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಇಲ್ಲೊಂದು ಹೋಂಡಾ Brio I V Tech petrol engine ready ಇದೆ. ತುಂಬಾ ಕಡಿಮೆ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ ಈ ಸಲ ಮಾತ್ರ. ಸರ್, ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, ಇದು ಬಂದ್ಬಿಟ್ಟು two thousand thirteen ಮಾಡಲು, ಸೆಕೆಂಡ್ ಓನರ್, ಪೆಟ್ರೋಲ್ ವೇರಿಯಂಟ್.
ಓಕೆ,
ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು ಬರೀ ಎರಡು ಲಕ್ಷದ ಅರವತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ. ಕಸ್ಟಮರ್ ಅಕಸ್ಮಾತ್ ಲೋನ್ ಅಂತ ಬಂದ್ರೆ ನಾನು ಎರಡೂವರೆ ಲಕ್ಷವರೆಗೂ ಲೋನ್ ಮಾಡ್ಸ್ಕೊಂಡ್ ಕೊಡ್ತೀನಿ. ಕಸ್ಟಮರ್ ಬರೀ ಹತ್ತು ಸಾವಿರ ತಗೊಂಬಂದ್ರೆ ಗಾಡಿ ತಗೊಂಡು ಹೋಗ್ಬೋದು.
ಬರೀ ಹತ್ತು ಸಾವಿರ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ನಿಮ್ಗೆ ಹೋಂಡಾ ಬ್ರಿಯೋ ಗಾಡಿ ಸಿಕ್ಬಿಡುತ್ತೆ. ಬರೀ ಹತ್ತೇ ಡೌನ್ ಹತ್ತು ಸಾವಿರನೇ ಡೌನ್ ಪೇಮೆಂಟ್.
ಹೌದು ಸರ್, ಹತ್ತೇ ಸಾವಿರ ತಗೊಂಡ್ಬರ್ಲಿ, ಎರಡು ವರ್ಷ ಲೋನ್ ಹಾಕ್ಸ್ಕೊಂಡ್ ಕೊಡ್ತೀನಿ, ಗಾಡಿ ತಗೊಂಡು ಹೋಗ್ತಾರೆ.
ಓಕೆ, ಅಂಡ್ ಅದೇ ತರ ಪೋಲೋ ಹುಡ್ಕೋರ್ಗೆ ಒಂದು ಟೆನ್ ಲೈನ್ ಗಾಡಿ ರೆಡಿ ಆಗಿದೆ ನಿಮ್ಗೆ. ಇದು ಬಂದ್ಬಿಟ್ಟು alloy wheels, air bag and defogger ಎಲ್ಲ ಬರುತ್ತೆ. ಇದು ಡೀಸೆಲ್ ಅಲ್ವಾ?
ಹಾ sir, diesel engine, high line, single owner ಗಾಡಿ, ಎಂಬತ್ ಸಾವಿರ ಓಡಿದೆ. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು five lakh sixty thousand quote ಮಾಡ್ತಾ ಇದೀನಿ ಅಷ್ಟೇ.
Five lakh sixty thousand Volkswagen Polo, five lakh sixty thousand. And ಗಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ. Air bag, A B S, leather interiors, steering mounted controls ಎಲ್ಲ ಫೀಚರ್ಸ್ ಬರುವಂತ ವೆಹಿಕಲ್. ಸೊ ಪೋಲೋ ಹುಡ್ಕೋರ್ಗೆ ಒಂದು ಪ್ರೀಮಿಯಂ ಗಾಡಿ ರೆಡಿ ಆಗಿದೆ ಸೇಲ್ಗೆ. ಇನೋವಾ ಕ್ರಿಸ್ಟಾ ಡೀಟೇಲ್ಸ್ ಹೇಳಿ.
ಸರ್, ಇದು ಬಂದ್ಬಿಟ್ಟು ಏಯ್ಟೀನ್ ಮಾಡಲು, nineteen registration, single owner, ninety four thousand showroom history ಅಂತ ಗಾಡಿ.
Okay
ನಾವ್ ಇದನ್ನ ಕೋಟ್ ಮಾಡಿದ್ರೆ ಹದಿನೆಂಟುವರೆ ಕೋಟ್ ಮಾಡ್ತಾ ಇದೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಹದಿನೆಂಟುವರೆ Toyota Innova Crysta and two point four V version vehicle, push button start, steering mounted controls, leather interiors and ಅದೇ ತರ ನಿಮ್ಗೆ ಟಚ್ ಸ್ಕ್ರೀನ್ ಬರುತ್ತೆ. ಸೊ ಇದರಲ್ಲಿ ಲೆದರ್ ಇಂಟೀರಿಯರ್ಸ್ ಬರಲ್ಲ ಅಂಡ್ ಫ್ಯಾಬ್ರಿಕ್ ಬರುತ್ತೆ. Company fitted music system, touch screen, defogger, two point four V version, parking camera sensors ಎಲ್ಲ ಬರುತ್ತೆ. ಅಂಡ್ ಅದೇ ತರ ನಿಮ್ಗೆ ಹೋಂಡಾ ಸಿವಿಕ್ ಲೋ ಬಜೆಟ್ ಅಲ್ಲಿ ಸಿಗುತ್ತೆ. ಈ ಪ್ರೈಸ್ ಆಲ್ಮೋಸ್ಟ್ ಕರ್ನಾಟಕ ಪೂರ್ತಿ ಹುಡುಕಿದ್ರು ಇಷ್ಟು ಪ್ರೀಮಿಯಂ ಆಗಿರುವಂತ ವೆಹಿಕಲ್ ಸಿಗೋದೇ ಇಲ್ಲ ನಿಮ್ಗೆ. ಸ್ಪೋರ್ಟಿ ಲುಕ್ ಗೋಸ್ಕರ ಹಿಂದ್ಗಡೆ ಹಿಂದ್ಗಡೆ ಸ್ಪಾಯ್ಲರ್ ಹಾಕ್ಸಿದ್ರೆ, out of market alloy wheels ಇದೆ. ಅಂಡ್ ಅದೇ ತರ ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. ಟಚ್ ಸ್ಕ್ರೀನ್, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ. ಸೊ ಒಂದ್ ರೂಪಾಯಿ ಖರ್ಚಿಲ್ಲ, ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದ್ರಷ್ಟೇ. ಇದು ಮಾಡ್ಲು ಪ್ರೈಸ್ ಹೇಳ್ಬಿಡಿ sir.
Sir, two thousand seven ಮಾಡಲು, ಓನರ್ ಮಾತ್ರ ಥರ್ಡ್ ಓನರ್ ಆಗಿದೆ. ನಾವ್ ಇದನ್ನ ಕೋಟ್ ಮಾಡಿದ್ರೆ two lakh seventy thousand quote ಮಾಡ್ತಾ ಇದೀನಿ. ಆನ್ ಟೇಬಲ್ ಬೇಕಾದ್ರೆ ಒಂದು ಹತ್ತು ಸಾವಿರ ಬಿಡಕ್ಕೆ ರೆಡಿ ಇದೀನಿ.
ಅಂಡ್ ಅದೇ ತರ I twenty ಹುಡುಕೋರ್ಗೆ ಒಂದಲ್ಲ ಎರಡ್ ಗಾಡಿ ರೆಡಿ ಆಗಿದೆ. ಇನ್ನೊಂದೊಂದು ಬೇರೆ ಕಡೆ ಪಾರ್ಕಿಂಗ್ ಆಗಿದೆ. ಅಂಡ್ ಅದು ಬಂದ್ಬಿಟ್ಟು ವೈಟ್ ಡೀಸೆಲ್, ಇದು ರೆಡ್. ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಬಂದು two thousand sixteen ಮಾಡಲು, single owner, diesel variant.
Okay,
ನಾವೇನ್ ಕೋಟ್ ಮಾಡಿದ್ರೆ ಬರೀ ಐದು ಲಕ್ಷದ ಹತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ ಸರ್.
ಬರೀ ಐದು ಲಕ್ಷ ಸಾವಿರ ಫೈನಲ್.
ಹೌದು.
ಸೊ ಡೀಸೆಲ್ ಗಾಡಿ.
ಕಸ್ಟಮರ್ ಕಡೆಯಿಂದ ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಹಾಕ್ಸಿದ್ದಾರೆ. ಇನ್ಸೂರೆನ್ಸ್ ಕೂಡ ನಿಮಗೆ ನೆಕ್ಸ್ಟ್ ಒಂದ್ ವರ್ಷವರೆಗೂ ರನ್ನಿಂಗ್ ಇದೆ.
ಓಕೆ ಓಕೆ ಎರಡು air bag, touch screen, steering mounted controls.
ಹೌದು, ಕಸ್ಟಮರ್ ಕಡೆಯಿಂದ ಎರಡು ಕೀ Available ಇದೆ.
ಓಕೆ, ಎರಡ್ round figure five lakhs final.
ಫೈನಲ್ ಟು ಫೈನಲ್ ಐದು ಲಕ್ಷ ಬಿಟ್ಬಿಡ್ತೀನಿ sir ಗಾಡಿನ. ಹೌದು.
ಸೊ ಇಲ್ಲೊಂದು ಸ್ವಿಫ್ಟ್ ಗಾಡಿ ರೆಡಿ ಆಗಿದೆ, ಹೇಳಿ ಸರ್ ಡೀಟೇಲ್ಸ್.
ಸರ್, ಈ ಸ್ವಿಫ್ಟ್ ಬಂದ್ಬಿಟ್ಟು petrol variant V X I ಗಾಡಿ, ಸೆಕೆಂಡ್ ಓನರ್. ನಾವ್ ಇದನ್ನ ಕೋಟ್ ಮಾಡ್ತಾ ಇರೋದು five lakh seventy thousand quote ಮಾಡ್ತಾ ಇದೀನಿ. ಒಂದ್ ಟ್ವೆಂಟಿ ತೌಸಂಡ್ ಬಿಡಕ್ ರೆಡಿ ಇದೀನಿ. ಒಂದ್ ನಾಲ್ಕೂವರೆ ಗಾಡಿಗೆ ಬೇಕೇ ಬೇಕು ಸರ್.
ಅಂಡ್ ಅದೇ ತರ ಟಾಟಾ ಆಲ್ಟ್ರೋಸ್ ಗಾಡಿ ರೆಡಿ ಆಗಿದೆ, ಕಡಿಮೆ ಓಡಿರುವಂತ ವೆಹಿಕಲ್, ಸಿಂಗಲ್ ಓನರ್ ಅಲ್ವಾ ಸರ್ ಇದು?
ಹೌದು sir, single owner, twenty one ಮಾಡಲು, ಗಾಡಿ ಬಂದು ಬರೀ ನಾಲ್ಕು ವರ್ಷ ಆಗಿದೆ.
ಓಕೆ, ಇದು ಪ್ರೈಸ್?
ಸರ್, ಪ್ರೈಸ್ ಬಂದ್ಬಿಟ್ಟು ಆರು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದೀವಿ. ನಿಮ್ಗೆ ಲೋನ್ ಅಂತ ಬಂದ್ರೆ ಒಂದ್ ಐದು ಲಕ್ಷವರೆಗೂ ಲೋನ್ ಆಗುತ್ತೆ ಗಾಡಿಗೆ.
ಸೊ ನೋಡ್ತಾ ಇರ್ಬೋದು, ಇಷ್ಟೇ ಅಲ್ಲ, ಕಾರ್ಸ್ ಫಾರ್ you showroom ಅಲ್ಲಿ ಯಾವ ಗಾಡಿ ಬೇಕೆಂದ್ರು ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಆ ಬಜೆಟ್ ಅಲ್ಲಿ ಗಾಡಿನ ಅರೇಂಜ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಸರ್, ಇದು ಒಂದ್ಸಲ ಎಕ್ಸಾಕ್ಟ್ ಲೊಕೇಶನ್ ಹೇಳ್ಬಿಡಿ.
ಸರ್, ಇದು ಬಂದ್ಬಿಟ್ಟು ನಾಗರಬಾವಿ ಮಾಲ್ಗಳ second stage, Reliance mart opposite ಅಲ್ಲೇ ಲೊಕೇಟ್ ಆಗಿದೀವಿ. ಕಾರ್ಸ್ ಫಾರ್ you ಅಂತ ನೀವು ಗೂಗಲ್ ಮ್ಯಾಪ್ಸ್ ಅಲ್ಲಿ ಹೊಡೆದ್ರು ಸೀದಾ ಕಾರ್ಸ್ ಫಾರ್ you ಇಲ್ಲಿಗೆ ತಂದು ಬಿಡುತ್ತೆ.
ಸೊ ಸೊ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. And okay, bye, see next video, thank you.